ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಅವರಿಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಈ ಅವರಿಕಾಯಿ ಪಲ್ಯನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈ ಒಂದು ಅವರಿಕಾಯಿ ಪಲ್ಯ ಮಾಡೋಕೆ ಮೊದಲಿಗೆ ನಾವು ಅವರಿಕಾಯಿನ ತೊಗೊಂಡು ಸ್ವಚ್ಛಂಗಿ ತೊಳ್ಕೊಂಡು ಇದನ್ನು ಹಿಂಗೆ ಸಣ್ಣ ಸಣ್ಣದಾಗಿ ಮುರ್ಕೋಬೇಕು ನೋಡ್ರಿ. ಮುರ್ಕೊಂಡ್ರು ನಡಿತೈತ್ರಿ, ಇಲ್ಲಾಂದ್ರೆ ಕಟ್ ಮಾಡ್ಕೊಂಡ್ರು ನಡಿತೈತ್ರಿ. ನಾವಿಲ್ಲಿ ಇಂಥ ಅವರಿಕಾಯಿನ ತೊಗೊಂಡೀವಿ ನೋಡ್ರಿ. ಅವರಿಕಾಯಿ ಭಾಳ ವೆರೈಟಿ ಒಳಗೆ ಸಿಗ್ತಾವ್ರಿ. ನಾವಿಲ್ಲಿ ಈ ಒಂದು ಅವರಿಕಾಯಿಂದ ಪಲ್ಯ ಮಾಡತ್ತೀವಿ ನೋಡ್ರಿ. ಮೊದಲಿಗೆ ಈ ಪಲ್ಯ ಮಾಡ್ಬೇಕಂದ್ರೆ ಇಲ್ಲಿ ನಾವು ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾ ಇಟ್ಕೊಂಡಿವ್ರಿ. ಇದು ನಾರ್ಮಲ್ ಆಗಿ ನಾವು ರೊಟ್ಟಿ ಮಾಡ್ತೀವಲ್ರಿ, ಆ ತವಾ ರೀ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅವ್ರಿಕಾಯಿ ಹಾಕ್ಕೊಂಡಿವ್ರಿ. ಈಗ ಈ ಅವ್ರಿಕಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇವು ನೋಡ್ರಿ. ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಸ್ವಲ್ಪ ಕಣ್ಣು ಬೀಳ್ಬೇಕು ನೋಡ್ರಿ. ಕಣ್ಣು ಬೀಳ್ಬೇಕಂದ್ರೆ ಸ್ವಲ್ಪ ಫ್ರೈ ಆಗಿದ್ದು ಗೊತ್ತಾಗ್ಬೇಕು ನೋಡ್ರಿ. ಅಷ್ಟು ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈ ಒಂದು ಅವ್ರಿಕಾಯಿನ ಹುರಿಲಾರ್ದನೂ ಮಾಡ್ತಾರೆ. ಆದ್ರೆ ಈ ಒಂದು ಅವ್ರಿಕಾಯಿನ ನೀವು ಹಿಂಗೆ ಹುರಿದು ಮಾಡಿದಿರಪ್ಪ ಅಂತಂದ್ರೆ ಇದ್ರ ರುಚಿ ಏಕದಮ್ ಮಸ್ತ್ ಇರ್ತೈತೆ ನೋಡ್ರಿ. ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಇದು ಅವ್ರಿಕಾಯಿ ಸೀಸನ್ ನೋಡ್ರಿ. ಹಾಗಾಗಿ ಈ ಒಂದು ಅವ್ರಿಕಾಯಿ ಮಾರ್ಕೆಟ್ನಾಗ ಭಾಳ ಈಸಿಯಾಗಿ ಸಿಗ್ತೈತ್ರಿ. ಹಾಗಾಗಿ ಈ ಒಂದು ಅವ್ರಿಕಾಯಿ ಪಲ್ಯನ ನಿಮ್ಗೆ ತೋರ್ಸಾತೀವ್ರಿ. ಈ ಒಂದು ಅವ್ರಿಕಾಯಿ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಅಥವಾ ಖಡಕ್ ರೊಟ್ಟಿ ಆದರೂ ನಡಿತೈತ್ರಿ. ಇಲ್ಲ ನೀವು ಚಪಾತಿ ಜೊತೆಗೆ ತಿಂತೀನಂದ್ರು ಅದ್ರ ಜೊತೆನೂ ಕಾಂಬಿನೇಷನ್ ಮಸ್ತ್ ಇರ್ತೈತೆ ನೋಡ್ರಿ. ಈಗ ಫ್ರೈ ಮಾಡ್ಕೊಂಡಾದ ನಂತರ ಈ ಅವ್ರಿಕಾಯಿನೆಲ್ಲ ಒಂದು ಪ್ಲೇಟಿಗೆ ತಗೊಳತ್ತೀವಿ ನೋಡ್ರಿ. ಈಗ ನಾವು ಈ ಪಲ್ಯ ಮಾಡೋದು ಹೆಂಗಂತ ನೋಡೋಣ್ರಿ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡಿವ್ರಿ. ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಆಲ್ರೆಡಿ ನಾವು ಅವ್ರಿಕಾಯಿನ ಫ್ರೈ ಮಾಡೋಕೆ ಎಣ್ಣೆ ಹಾಕ್ಕೊಂಡಿವಲ್ರಿ, ಸೊ ಇಷ್ಟು ಎಣ್ಣೆ ಸಾಕಾಗತ್ತೆ ರೀ. ಈಗ ಈ ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡಿವ್ರಿ. ಜೀರಿಗೆ ಸಾಸ್ವೆ ಹಾಕೊಂಡ್ಮೇಲೆ ಇದು ಸ್ವಲ್ಪ ಫ್ರೈ ಆದ ನಂತರ ನಾವಿಲ್ಲಿ ಉದ್ದುದ್ದಕ್ಕೆ ಹೆಚ್ಕೊಂಡಿರುವಂತಹ 2 ಉಳ್ಳಾಗಡ್ಡಿನ ಸೇರಿಸ್ಕೊಂಡೇವು ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಮತ್ತು ಫ್ರೈ ಆಗ್ಬೇಕು ನೋಡ್ರಿ. ಇದಾದ ನಂತರ ನಾವಿಲ್ಲಿ ಸ್ವಲ್ಪ ಕರಿಬೇವು ಸೇರಿಸ್ಕೊಂಡಿವ್ರಿ ಒಂದು ಕಡೆ ಅಷ್ಟು. ಇದಾದ ನಂತರ ಕಟ್ ಮಾಡಿ ಇಟ್ಕೊಂಡಂಥ ಒಂದು ಟೊಮ್ಯಾಟೊನ ಸೇರಿಸ್ಕೊಂಡಿವಿ ನೋಡ್ರಿ. ಈಗ ಈ ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿ ಎರಡೂ ಸ್ವಲ್ಪ ಮೆತ್ತಗಾಗಲಿ ಅಂತ ಇಲ್ಲಿ ಉಪ್ಪು ಸೇರಿಸ್ಕೊಂಡಿವಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗ ಸೇರಿಸ್ಕೊಳ್ರಿ. ಹಿಂಗೆ ಉಪ್ಪು ಸೇರಿಸಿದ ಮೇಲೆ ಇನ್ನೊಂದು ಸಲ ಚಲೋತ್ನಂಗೆ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ನಾವೀಗ ಇಲ್ಲಿ ಸ್ವಲ್ಪ ಗರಂ ಮಸಾಲ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಟೀ ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲನೂ ಸ್ವಲ್ಪ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಅಂದ್ರೆ ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಆಗಬೇಕು ಮತ್ತು ಹಾಕಿರುವಂತಹ ಎಲ್ಲ ಮಸಾಲ ಒಂದು 2 ಫ್ರೈ ಆಗ್ಬೇಕು ಅಷ್ಟೇ ನೋಡ್ರಿ. ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ಕೊಂಡಿವ್ರಿ. ಈಗ ಇನ್ನೊಂದು ಸಲ ಇದನ್ನೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಈ ಒಂದು ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಈಗ ನಾವು ಆಲ್ರೆಡಿ ಹುರಿದಿಟ್ಕೊಂಡಿದ್ವಲ್ರಿ ಅವ್ರಿಕಾಯಿ, ಅದನ್ನು ಸೇರಿಸ್ಕೊಂಡಿವಿ ನೋಡ್ರಿ. ಸೇರಿಸ್ಕೊಂಡು ಇದನ್ನು ಇನ್ನೊಂದು ಸಲ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಬೇಯಿಸ್ಕೋಬೇಕ್ರಿ.
ಈ ಒಗ್ಗರ್ಣೆ ಎಲ್ಲ ಹೊಂದ್ಕೊಳ್ಳೋ ಹಂಗೆ ಅವ್ರಿಕಾಯಿಗೆ ಸ್ವಲ್ಪ ಚಲೋತ್ನಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಅರ್ಧ ಕಪ್ ನೀರು ಹಾಕಿದ್ರೆ ಸಾಕ್ರಿ. ಈ ಒಂದು ಪಲ್ಯ ಚಲೋತ್ನಂಗೆ ರೆಡಿ ಆಗತ್ತೆ ನೋಡ್ರಿ. ಈ ಒಂದು ಅವ್ರಿಕಾಯಿ ಪಲ್ಯನ ನೀವು ಬಿಸಿ ಬಿಸಿ ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ಅಥವಾ ಚಪಾತಿ, ಅನ್ನ ಯಾವುದ್ರ ಜೊತೆಗಾದರೂ ತಿನ್ಬೋದು ನೋಡ್ರಿ. ಈಗ ನಾವಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ಇದನ್ನು ಬೇಯಿಸ್ಕೊಳತ್ತೀವಿ ನೋಡ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ನಮ್ಮ ಭಾಗದಾಗ ಅಂದ್ರೆ ಉತ್ತರ ಕರ್ನಾಟಕದಾಗ ಭಾಳ ವೆರೈಟಿ ಒಳಗೆ ಈ ಒಂದು ಅವ್ರಿಕಾಯಿ ಸಿಗ್ತಾವೆ ನೋಡ್ರಿ. ಪ್ರತಿಯೊಂದು ಅವ್ರಿಕಾಯಿನೂ ನಾವು ಡಿಫ್ರೆಂಟಾಗಿನ ಮಾಡ್ತೀವಿ ರೀ. ಈ ಒಂದು ಸೀಸನ್ದಾಗ ಅವ್ರಿಕಾಯಿ ಭಾಳ ಈಸಿಯಾಗಿ ಸಿಗೋದ್ರಿಂದ ಅವ್ರಿಕಾಯಿ ತಂದಾಗ ನಾವಿಲ್ಲಿ ನಿಮಗೆ ತೋರಿಸ್ಕೊಟ್ಟಿವಲ್ರಿ. ಈ ವಿಧಾನದಂಗೆ ನೀವು ಈ ಅವ್ರಿಕಾಯಿ ಪಲ್ಯನ ಮಾಡಿದ್ದಾತಪ್ಪ ಅಂತಂದ್ರೆ ಮನೆ ಮಂದಿ ಎಲ್ಲ ಈ ಅವ್ರಿಕಾಯಿ ಪಲ್ಯನ ಖಾಲಿ ಮಾಡೋದಂತೂ ಗ್ಯಾರಂಟಿ ನೋಡ್ರಿ. ಯಾಕಂದ್ರೆ ಈ ಒಂದು ಅವ್ರಿಕಾಯಿ ಪಲ್ಯ ಅಷ್ಟು ರುಚಿ ಆಗತ್ತೆ ನೋಡ್ರಿ. ಇಲ್ಲೇ ನಾವು 3ರಿಂದ 4 ನಿಮಿಷ ಇದನ್ನು ಬೇಯಿಸ್ಕೊಂಡಿವ್ರಿ. ಈಗ ನೀವು ನೋಡ್ಬೋದು ಈ ಒಂದು ಪಲ್ಯ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ಈಗ ಇದಕ್ಕೆ ಸ್ವಲ್ಪ ನಾವು ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೇರಿಸ್ಕೊಳತ್ತೀವಿ ನೋಡ್ರಿ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.